ರಸದಲ್ಲಿ ಮೊದಲನೇ ರಸನೇ ಯಾವುದು? ಹಾಸ್ಯ ರಸ. ಹಾಸ್ಯದಲ್ಲಿ ನಾನು ಸುಮ್ಮನೆ ಇದು ಹೇಳ್ತೀನಿ, ಫೋನ್ ಇದೆಯಲ್ಲ, ಮೊಬೈಲ್, ಮೊಬೈಲಲ್ಲಿ ಹೆಂಗೆ ಮಾತಾಡ್ತಾರೆ ಅಂತ. ಫಸ್ಟ್ ಸಲ ಪ್ರೀತಿಯಲ್ಲಿ ಬಿದ್ದವ್ರು ಹೆಂಗೆ ಮಾತಾಡ್ತಾರೆ, ಆಮೇಲೆ ಎಂಗೇಜ್ಮೆಂಟ್ ಆದರೆ ಹೆಂಗೆ ಮಾತಾಡ್ತಾರೆ, ಹಳ್ಳಿಯಲ್ಲಿ ಬಂದವರು ಹೆಂಗೆ ಮಾತಾಡ್ತಾರೆ, ಸಾಲ ಕೇಳೋರು ಹೇಗೆ ಮಾತಾಡ್ತಾರೆ ಅಂತ ಸುಮ್ಮನೆ ಮಿಮಿಕ್ರಿ ಮಾಡ್ತಿದ್ದೆ ಕ್ಲಾಸಲ್ಲಿ ಅದನ್ನು. ಆಯಿತಾ? ಅದರಲ್ಲಿ ಹಲೋ, ಫಸ್ಟು ಹುಡುಗಿ ಬಂದಿರೋದು, ಹ್ಞೂ ಹೇಳಿ, ಹ್ಞೂ ಹಾಂ ಹ್ಞೂ ಹೇಳಿ, ಹಾಂ ಹಾಂ ಹೌದು, ಹೇಳಿ. ಇದು ಹುಡುಗಿ. ನೆಕ್ಸ್ಟ್ ಇವ್ರದ್ದು ಹಳ್ಳಿಯಲ್ಲಿ ಒಬ್ಬಳು ಬೆಂಗಳೂರಿಗೆ ಬಂದಾಳೆ, ಅವಳು ಅವಳಿಗೆ ಊರಿಂದ ಫೋನ್ ಬಂದಿದೆ, ಅವಳು ಮಾತಾಡೋದು, ಲೇ ಮಲ್ಲಿ ಹಾಲು ಇಟ್ಟಿ ನೋಡೆ, ಹಾಲು ತೆಗ್ದಿದ್ದಿಲ್ಲ, ಹಾ ಬರ್ತೀನಿ, ಬಸ್ಸಲ್ಲಿ ಜೋರಾಗಿ ಮಾತಾಡ್ತಾಳೆ ಅವಳು, ಹಿಂದೆ ಮುಂದೆ ಯಾರಿಗೂ ನೋಡ್ತಾ ಇಲ್ಲ ಅವಳು. ನೆಕ್ಸ್ಟ್ ಇವರು ಕೋಪ, ಜಗಳ ಬಂದ ಸಾಲ ಸಾಲದಾಗ ಸಾಲ ಕೇಳಿದಾರೆ ಒಬ್ಬರು, ನಾನು ರಿಯಲ್ ನೋಡಿದವನು, ನಾನು ಮಗನ ಇವತ್ತು ತಂದು ಕೊಡಿ, ಇವತ್ತು ಕತ್ತರಿಸಾಕ್ತೀನಿ, ಇವತ್ತು ಕತ್ತರ್, ಅವ್ನು ಹೇಳ್ತೀನಿ ಮಾತಾಡ್ತಿರೋದು ಮೊಬೈಲಲ್ಲಿ, ಕತ್ತರಿಸ್ತೀನಿ ಅಂತಿರೋದು ಎದುರುಗಡೆ ಬಂದಿರೋದಕ್ಕೆ. ಆ ಥರದ್ದು ಈ ಥರ ಮೊಬೈಲ್ಗಳ ಬಗ್ಗೆ ಒಂದು ಮಿಮಿಕ್ರಿ ಅದು ಒಂದು ಸಲ ಒಂದು ಹಾಫ್ ಆನ್ ಅವರ್ ಮಾಡಿದೆ. ಇದು ಫಸ್ಟ್ ಹಾಸ್ಯ ರಸಕ್ಕೆ ಸಂಬಂಧಪಟ್ಟಂತೆ ಯಾವುದಾದ್ರೂ ಥರ. ಈಗ ಯಮದೂತನ ಪಾತ್ರನೇ ಇದೆ, ಆ ಯಮದೂತನ ಪಾತ್ರನ ಹಾಸ್ಯ ಇದೆ, ಹರ್ಷನ ಪಾತ್ರನ ಹಾಸ್ಯ ಇದೆ. ಏನು ನೀವು ಏನು ಈ ಥರ ಎಲ್ಲ ಮಾಡೋದ್ರಲ್ಲಿ, ಡೋರ್ ತೆರೆಯೋದ್ರಲ್ಲಿ, ಬಾಗಿಲು ತೆರೆಯೋದ್ರಲ್ಲಿ, ಹಿಂಗೆ ಹೇಳೋದ್ರಲ್ಲಿ, ಅದರಲ್ಲಿ ಎಷ್ಟು ಹಾಸ್ಯ ಕ್ರಿಯೇಟ್ ಮಾಡ್ಬೋದು ಅಂದರೆ ತುಂಬ ಹಾಸ್ಯವನ್ನು ಕ್ರಿಯೇಟ್ ಮಾಡ್ಬೋದು. ನಾಟಕ ಅಂದ್ರೆ ಬರೀ ಅಳೋದೇ ಇರಲ್ಲ, ಅದರಲ್ಲಿ ಹಾಸ್ಯನೂ ಇರುತ್ತೆ, ಅದು ಒಂದು ಹಾಸ್ಯ ಇದೆ. ಆಮೇಲೆ ಶೃಂಗಾರ ರಸಕ್ಕೆ ನಾನು ಇವರಿಬ್ಬರು ಪ್ರೇಮಿಗಳು ಹೇಳಿದೆ. ಮೊದಲ ಸಲ ಪ್ರೇ ಪ್ರೀತಿ ಮಾಡಿದಾಗ ಬೇಡ ಅಂತಾರೆ, ಆಮೇಲೆ ಮೇಕಪ್ ಮಾಡ್ಕೋತಿರೋದು, ನೋಡ್ತಾ ಇರೋದು, ಏನೋ ಒಂಥರ ಏನೋ ಬದಲಾವಣೆ ಆದ ಮನಸ್ಸಲ್ಲಿ ಏನೋ ಒಂಥರ ನಿನ್ ಕುಂತಲ್ಲಿ ಕುಂದಾಗಿಲ್ಲ, ನಿಂತಲ್ಲಿ ನಿಲ್ಲಂಗಿಲ್ಲ, ಜುಮ್ ಜುಮ್ ಆಯಂಗಿಲ್ಲ, ಆ ಥರದ್ದು ಒಂಥರ ಒಂದು ಅದು ಯಾವುದು ಶೃಂಗಾರ ರಸ. ನೆಕ್ಸ್ಟ್ ಕರುಣೆ ರಸದಲ್ಲಿ ಹೇಳೋದು ಯಾವುದು, ನಮ್ಮ ಕರುಣೆ ರಸನ ನೆನಪಾದ ಶ್ರುತಿ ಹೀರೋನಿ ನೆನಪಾಗ್ತಾಳೆ ನಮಗೆ ಅಲ್ವಾ, ಅವಳಿಗೆ ಅವರಿಗೆ ಬಾ ತಂಗಿ, ಅದರಲ್ಲಿ ಅಳುವಂಥ ಸೀನ್ಗಳು ಯಾವುದು ನಿಮ್ಮದು ಪಾತ್ರ ಶೃಂಗಾರ.
ಹೋಗಿ ಮಾತು.
ಆಯ್ತು.
ಈ ನಾಟಕದಲ್ಲಿ ಅಷ್ಟು ರಸಗಳಿದ್ದಾವೆ. ಕರುಣ ರಸ ಯಾವುದಮ್ಮ? ಇದು ಫಸ್ಟ್ ಡೈಲಾಗು.
ಮಗು ಮಗನೇ.
ಹ್ಞೂ ಅದು ಅಲ್ಲಿ ನೀನು ಸ್ಟೋ ಅಲ್ಲಿಂದ ಬರ್ತೀಯ ಹೊರಗಡೆ. ಮಗನೇ,
ಮಗನೇ.
ಹಾಂ ಮಗನೇ, ಯಾವ ಮಕ್ಕಳನ್ನು ನೋಡಿ ನಾನು ಜೀವನವನ್ನು ಕಳೆಯುತ್ತಿದ್ದೆವು, ಆ ಮಗುನಿ ಕಳೆದು ದೂರವಾಯಿತು ನೋಡು. ನಿನಗೆ ಆ ದಿನ ತಾನೆ, ಆ ದಿನ ಮೊಬೈಲ್ ಕೊಡದೇ ಇರೋದಕ್ಕೆ ಅಲ್ವಾ ನೀನು ಸತ್ತಿರೋದು? ಈ ಮೊಬೈಲೇ ಬೇಡ.
ಸುಮ್ಮನೆ ಬದುಕ್ತಾ ಇದ್ದೇನೆ ಮಗ, ಸುಮ್ಮನೆ ಬದುಕುತ್ತಿದ್ದೇನೆ. ಹೆತ್ತವನ ಸಂಕಟ ಎಷ್ಟನ್ನೋದು ಹೆತ್ತವನಿಗೆ ಮಾತ್ರ ಗೊತ್ತು. ಪ್ರತಿ ತಿಂಗಳು ಬರುವ ಪೇಮೆಂಟಲ್ಲಿ ನಿಮಗೆ ಅಮೆಜಾನ್ನಲ್ಲಿ, ಫ್ಲಿಪ್ಕಾರ್ಟಲ್ಲಿ ಬಟ್ಟೆಗಳನ್ನು ಖರೀದಿಸ್ತಿದೆ. ನನ್ನ ಮಗು ಯಾವ ಬಟ್ಟೆ ಹಾಕಿದ್ರೆ ಚೆನ್ನಾಗಿ ಕಾಣಿಸುತ್ತೆ ಅಂತ ಎಷ್ಟು ಖುಷಿ ಆಗ್ತಿತ್ತು. ಆದರೆ ಆದರೆ ಈ ಮನೆ ನಿನ್ನಿಲ್ಲದೆ ಸ್ಮಶಾನ ಆಗಿದೆ ಕಂದ, ಸ್ಮಶಾನ ಆಗಿದೆ. ಬೀದಿಯಲ್ಲಿ ಓಡಾಡುವ ಮಕ್ಕಳನ್ನು ನೋಡಿ ನನ್ನ ಹೊಟ್ಟೆ ಚುರುಕನ್ನತ್ತೆ. ಕೇವಲ ಮೊಬೈಲ್ ಕೊಡದೇ ಇರೋದಕ್ಕೆ, ಗೇಮ್ ಆಡಬೇಡ ಎಂದು ಹೇಳಿರೋದಕ್ಕೆ, ನಾನು ನಿಮ್ಮ ಅಪ್ಪ ಹೊಡೆದಿದ್ದಕ್ಕೆ ಅಲ್ವಾ ನೀನು ಸತ್ತಿರೋದು? ತಾಯಿ ಸಂಕಟ ಏನಂತ ಹೇಳು ಕಂದ. ಇದು ಶೋಕರಸ ಆಯಿತಾ? ಇನ್ನೊಂದು ಯಾವುದು? ಬಿಭತ್ಸ ಭಯ, ಬಿಭತ್ಸ ರಸ, ಸರಿ ಕ್ರೋಧ ರಸ, ಭೀಮ. ಕ್ರೋಧ ರಸ ಅಲ್ಲಿ ಅವರಲ್ಲಿದೆ, ಭೀಮನ ಪಾತ್ರದಲ್ಲಿ ಕ್ರೋಧ ರಸ ಇರೋದು. ಇದು ಸಾರಿ ಯಮನ ಪಾತ್ರದಲ್ಲಿ. ಬೇಡ, ಸಾಕು ಸಾಕು, ಈ ಕೆಲಸ ಸಾಕು ನನಗೆ. ಪ್ರತಿ ತಿಂಗಳ ನೀವು ಸರಿಯಾದ ಸಂಬಳ ಕೊಡ್ತಾ ಇದ್ದೀರಿ, ಆದರೆ ವರ್ಷ ವರ್ಷನೂ ಇನ್ಕ್ರಿಮೆಂಟ್ ಕೊಡ್ತಾ ಇದ್ದೀರಿ. ನಾನು ಈ ಮಣಭಾರವಾದ ಹಗ್ಗ ತೆಗೆದುಕೊಂಡು ಈಗ ಅದೇ ತೆಗೆದುಕೊಂಡು ಹೋಗೋಷ್ಟರಲ್ಲೇ ಅವನು ಪ್ರಾಣ ತೆಗಿಬೇಕಂತ ಹೋಗ್ತೇನೆ, ಅವನು ನೇಣು ಹಾಕೊಂಡು ಸಾಯ್ತಿದ್ದಾನೆ. ಅವನು ಸತ್ತೋಗಿದ್ದಾನೆ ಅಂತ ಹೋದ್ರೆ ಅಲ್ಲಿ ಒಬ್ಳು ಯಾವಳೊಬ್ಳು ಬೆಂಕಿ ಹಚ್ಕೊಂಡು ಸಾಯ್ತಾಳೆ, ಇನ್ನೆಲ್ಲಿ ಯಾರೋ ಸಾಯ್ತಾ ಇದ್ದಾರೆ. ಈ ಸ್ವಾಮಿ ಯಾರು ಪ್ರಾಣ ತೆಗೆದುಕೊಂಡು ಬನ್ನಿ ಅಂತ ಬರೆದು ಕೊಡ್ತಾರೋ ಅವರು ಸಾಯ್ತಾನೇ ಇಲ್ಲ. ಹೀಗಿದ್ದ ಮೇಲೆ ನಾನು ಹೇಗೆ ಕೆಲಸ ಮಾಡಲಿ? ಸುಳ್ಳು ಹೇಳಿ ಸೈನ್ ಮಾಡಿ ಸಂಬಳ ತಗೊಳ್ಳುವಂಥ ಜಾಯಮಾನ ಕೈಲಾಸದಲ್ಲಿರುವ ಪಾತ್ರಧಾರಿಗಳು ನಮ್ಮದಲ್ಲವಲ್ಲ. ಇದು ಸ್ವಲ್ಪ ಕ್ರೋಧ ರಸದಲ್ಲಿ ಬರುತ್ತೆ. ಇನ್ಯಾವುದು? ಬಿಭತ್ಸ ರಸ. ಬಿಭತ್ಸ ರಸದಲ್ಲಿ ದಾರಿಯಲ್ಲಿ ಹೋಗ್ತಾ ಇದ್ರೆ ಬೆಳಿಗ್ಗೆ ಹೊತ್ತು ಕಪ್ಪೆಗಳೆಲ್ಲ ಬಂದು ವಾಹನದ ಚಕ್ರಕ್ಕೆ ಸಿಕ್ಕಾಕೊಂಡು ಛೀ ನೋಡಿದ್ರೆ ಮೈಯೆಲ್ಲ ಹಿಸ್ಕಿ ಬರೋ ಥರ ಆಗ್ತದೆ. ಇದು ಯಾವುದು? ಬಿಭತ್ಸ ರಸ. ಇನ್ಯಾವ ರಸ ಉಳಿತು? ಶಾಂತ ರಸ. ಅದು ಪಾತ್ರ ನಾನೇ ಮಾಡ್ತಾ ಇದ್ದೀನಿ, ಶಾಂತ ರಸದು. ಬುದ್ಧಂ ಶರಣಂ ಗಚ್ಛಾಮಿ, ಸಂಘಂ ಶರಣಂ ಗಚ್ಛಾಮಿ. ಆಸೆಯೇ ದುಃಖಕ್ಕೆ ಮೂಲ ಕಾರಣ ಎಂದು ಸಾವಿರಾರು ವರ್ಷಗಳ ಹಿಂದೆಯೇ ಹೇಳಿದೆ. ಆದರೆ ಭೂಲೋಕದಲ್ಲಿ ಜನರು ನೀವು ನನ್ನ ವಿಗ್ರಹವನ್ನು ಇಟ್ಟು ಪೂಜೆ ಮಾಡ್ತೀರಾ, ನನ್ನ ಭಾವಚಿತ್ರವನ್ನು ಇಟ್ಟಿರ್ತೀರಾ, ನಾನು ಹೇಳಿರುವ ಸಂದೇಶ ಒಂದಾದರೂ ಪಾಲಿಸುತ್ತೀರಾ? ಆಸೆ ಆಸೆ ಆಸೆ, ಎಷ್ಟು ಆಸೆ! ಬಂಗಾರದ ಮೇಲೆ ಆಸೆ, ಒಡವೆಗಳ ಮೇಲೆ ಆಸೆ, ಆಸ್ತಿ ಮೇಲೆ ಆಸೆ, ಹೆಣ್ಣಿನ ಮೇಲೆ ಆಸೆ, ಮದ್ಯಪಾನದ ಮೇಲೆ ಒಂದ ಎರಡ ಆಸೆ. ಆಸೆಯ ಮೋಹಗಳ ಒಳಗೆ ಬಿದ್ದು ನೀವು ತಮ್ಮ ಬದುಕನ್ನು ಕಳೆದುಕೊಳ್ಳೋದ್ರಲ್ಲದೆ ನೆಮ್ಮದಿಯನ್ನು ಹಾಳು ಮಾಡಿಕೊಳ್ಳುತ್ತಿದ್ದರು. ಬದುಕಿಗಾಗಿ ಏನು ಬೇಕು? ಮೂರು ಹೊತ್ತು ಊಟ, ಮಾನ ಮುಚ್ಕೊಳ್ಳಲು ಬಟ್ಟೆ, ಇರಲು ಸೂರು, ಇಷ್ಟೇ ಸಾಕಲ್ವಾ? ನೀವ್ಯಾರೂ ಆತ್ಮಹತ್ಯೆ ಮಾಡ್ಕೊಳ್ಳೋದಿಲ್ಲ ತಾನೇ? ನಾನೇ ಹೇಳಿದ್ನಲ್ವಾ, ಅತಿ ಆಸೆ ಮಾಡಬೇಡಿ, ಬ್ಯಾಂಕ್ ಸಾಲ ಮಾಡಿಕೊಳ್ಬೇಡಿ, ಇ ಎಮ್ I ಕಟ್ಟಲಾರದೆ ನರಳಬೇಡಿ, ಸಾಲ ಸೂಲ ಆಯಿತೆಂದು ಆತ್ಮಹತ್ಯೆ ಮಾಡಿಕೊಳ್ಬೇಡಿ. ನಾನು ಅರಮನೆಯನ್ನು ಬಿಟ್ಟು ಆಚೆ ಹೋಗಿದ್ದೇನೆ. ಸುಂದರವಾದ ಹೆಂಡತಿ ಯಶೋಧರವನ್ನು ಬಿಟ್ಟು, ಮುದ್ದಾದ ಮಗು ರಾಹುಲನ್ನು ಬಿಟ್ಟು, ದೊಡ್ಡ ಅರಮನೆಯನ್ನು ಬಿಟ್ಟು, ರಾಜ್ಯ ವೈಭವವನ್ನು ಬಿಟ್ಟು ಆಚೆ ಹೋಗಿ ಹನ್ನೆರಡು ವರ್ಷ ತಪವಾಸ ಮಾಡಿದ್ದು ಕೇವಲ ಶಾಂತಿ ಸಂದೇಶವನ್ನು ಸಾರಲು. ಶಾಂತವಾಗಿ ಬಾಳಿ, ನೆಮ್ಮದಿಯನ್ನು ಬಾಳಿ. ಅತಿಯಾಗಿ ಮೊಬೈಲನ್ನು ಹಚ್ಚಿಕೊಳ್ಳದೆ, ಆಧುನಿಕ ತಂತ್ರಜ್ಞಾನವನ್ನು ಅಳವಡಿಸಿ ಅಡ್ಜಸ್ಟ್ ಮಾಡಿಕೊಳ್ಳದೆ ಶಾಂತವಾಗಿ ಬದುಕಿ ದಿನಕ್ಕೊಂದು ಸಲವಾದರೂ ಬುದ್ಧಂ ಶರಣಂ ಗಚ್ಚಾಮಿ ಅಂತ ಹೇಳಿದ್ರೆ ಸಾಕು, ನೀವು ನೆಮ್ಮದಿಯಾಗಿರ್ತೀರಾ. ನೀವ್ಯಾರೂ ಸಾಯೋದಿಲ್ಲ ತಾನೇ? ದೇವರು ಕೊಟ್ಟ ಪ್ರಾಣ ಅವನು ಕಿತ್ಕೊಳ್ಳುವವರೆಗೂ ನೀವು ಯಾರೂ ಸಾಯ.